ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದ ವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಓಂ ಶಾಂತಿ ಶಾಂತಿ ಶಾಂತಿ. Namo Namah ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಸದ್ಗುರು ಭಕ್ತರು, ವೇದಾಂತ ಪ್ರಿಯರು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಸು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ಮಹತ್ವವನ್ನು, ಅವರ ಪಾಂಡಿತ್ಯವನ್ನು, ಅವರ ಕಾರುಣ್ಯ ಸಿಂಧುತ್ವವನ್ನು, ಅವರ ಜ್ಞಾನ ನಿಷ್ಠೆಯನ್ನು ನಾವು ಕಾಣಬೇಕಾದರೆ ಅವರೇ ಬರೆದಿರುವಂಥ ಬ್ರಹ್ಮಸೂತ್ರ ಶಾಂಕರ ಭಾಷ್ಯ ಗ್ರಂಥವನ್ನು ಅಧ್ಯಯನ ಮಾಡಬೇಕು. ಮುಮುಕ್ಷ ಸಾಧಕರಿಗೆ ಬ್ರಹ್ಮಸೂತ್ರ ಶಾಂಕರ ಭಾಷ್ಯ ಗ್ರಂಥ ನಿತ್ಯ ಪಾರಾಯಣ ಗ್ರಂಥವಾಗಿವೆ. ಪ್ರತಿ ದಿವಸ ತಪ್ಪದೆ ಒಂದೊಂದು ಪುಟದಂತೆ ಬ್ರಹ್ಮಸೂತ್ರ ಶಾಂಕರ ಭಾಷ್ಯವನ್ನು ಪಾರಾಯಣ ಮಾಡುತ್ತಾ, ಅರ್ಥವನ್ನು ಅನುಸಂಧಾನ ಮಾಡುತ್ತಾ, ಆ ಗ್ರಂಥವನ್ನು ಅಧ್ಯಯನ ಮಾಡುತ್ತಾ ಬಂದರೆ ನಿಜವಾದ ಸನ್ಯಾಸಿಗಳು ಬ್ರಹ್ಮಜ್ಞಾನಿಗಳಾಗಿ ಜೀವನ್ಮುಕ್ತರಾಗುವುದು ನಿಶ್ಚಿತ.
ಈಗ ನಾನು ಈ ಬ್ರಹ್ಮಸೂತ್ರ ಶಾಂಕರ ಭಾಷ್ಯದಿಂದ ಒಂದು ವಾಕ್ಯವನ್ನು ತೆಗೆದುಕೊಂಡು ತಾತ್ಪರ್ಯವನ್ನು ತಿಳಿಸ್ತೇನೆ. ಆ ಬ್ರಹ್ಮಸೂತ್ರ ಶಾಂಕರ ಭಾಷ್ಯದಲ್ಲಿ ಸಾವಿರಾರು ವಾಕ್ಯ ಇದೆ. ನಾನು ಪುಸ್ತಕವನ್ನೇ ಬರೆದಿದ್ದೇನೆ, ಸೂತ್ರ ಭಾಷ್ಯ ಸಂವತ್ಸರ ಅಂತ. ಅದರಲ್ಲಿ ಅನೇಕ ವಾಕ್ಯಗಳನ್ನು ತೆಗೆದುಕೊಂಡಿದ್ದೇನೆ. ಇವತ್ತು ಒಂದು ವಾಕ್ಯವನ್ನು ತೆಗೆದುಕೊಂಡು ಹೇಳ್ತೇನೆ. ಒಂದು ಒಂದು ಒಂದು. ಓಂ ಅಥಾತೋ ಬ್ರಹ್ಮ ಜಿಜ್ಞಾಸ, ಮೊಟ್ಟ ಮೊದಲನೇ ಸೂತ್ರ. ಪ್ರಥಮಾಧ್ಯಾಯೇ ಪ್ರಥಮೇ ಪಾದೆ ಪ್ರಥಮೇ ಅಧಿಕರಣೆ ಪ್ರಥಮಂ ಸೂತ್ರಂ ಓಂ ಅಥಾತೋ ಬ್ರಹ್ಮ ಜಿಜ್ಞಾಸ. ಆ ಸೂತ್ರಕ್ಕೆ ಭಗವತ್ಪಾದ ಶಂಕರರು ಅರ್ಥವನ್ನು ಸೊಗಸಾಗಿ ಬರೆದಿದ್ದಾರೆ. ಅಲ್ಲಿ ಅಥ, ಅತಃ, ಬ್ರಹ್ಮ ಜಿಜ್ಞಾಸ ಮೂರೇ ಪದಗಳಿವೆ. ಆ ಮೂರು ಪದಗಳನ್ನು ಇಟ್ಟುಕೊಂಡು ಅದ್ಭುತವಾದಂಥ ಸಂದೇಶಗಳನ್ನು ಸಾರಿದ್ದಾರೆ. ಒಂದು ವಾಕ್ಯವನ್ನು ಓದ್ತೇನೆ ನೋಡಿ, ಅನಂತರ ತಾವು ಈ ವಾಕ್ಯವನ್ನು ಬ್ರಹ್ಮಸೂತ್ರ ಶಾಂಕರ ಭಾಷ್ಯದಲ್ಲಿ ಕಾಣಬಹುದು. ಬ್ರಹ್ಮಾವಗತಿರ್ಹಿ ಪುರುಷಾರ್ಥ ನಿಶೇಷ ಸಂಸಾರ ಬೀಜ ಅವಿದ್ಯಾದಿ ಅನರ್ಥ ನಿಬರ್ಹಣಾತ್ ಒಂದು ವಾಕ್ಯ. ಒಂದೊಂದೇ ವಾಕ್ಯ ಜಿಜ್ಞಾಸು ಜನಗಳೆಂಬ ಮುಮುಕ್ಷ ಸಾಧಕರಿಗೆ ಕುಪ್ಪಿ ಮಾತ್ರೆಯಂತೆ ಇದೆ, ಸಂಜೀವನಿ ಗುಳಿಗೆಯಂತೆ ಇದೆ. ಇದನ್ನೆಲ್ಲ ಪಾಠ ಮಾಡುವಾಗ ವಯೋವೃದ್ಧರು, ಜ್ಞಾನವೃದ್ಧರು, ತಪೋವೃದ್ಧರು, ಕಾರುಣ್ಯವೃದ್ಧರು, ಆಶ್ರಮ ವೃದ್ಧರು ಆಗಿದ್ದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ನನಗೆ ಒಂದು ಮಾತು ಹೇಳಿದರು. ನೋಡಪ್ಪ ಮಗು, ಇಂಥ ವಾಕ್ಯಗಳು ಮುಮುಕ್ಷ ಸಾಧಕರಿಗೆ ಸಂಜೀವಿನಿ ಗುಳಿಗೆಯಂತೆ ಇದೆ. ಸಾಯ್ತಾ ಇದ್ದಾನೆ ಮನುಷ್ಯ, ನೈಂಟಿ ಏಯ್ಟ್ ಪರ್ಸೆಂಟ್ ಸತ್ತೋಗಿದ್ದಾನೆ, ಟೂ ಪರ್ಸೆಂಟ್ ಮಾತ್ರ ಉಸಿರಿದೆ. ಅಂಥವನಿಗೆ ಸಂಜೀವಿನಿ ಗುಳಿಗೆ ಕೊಟ್ಟು ಬಿಟ್ಟರೆ ಅವನು ಪುನಃ ಚಿಗುರುತ್ತಾನೆ ಅಂತ ಹೇಳ್ತಾ ಇದ್ರು. ಮುಮುಕ್ಷ ಸಾಧಕರಿಗೆ ಇಂಥ ವಾಕ್ಯಗಳು ಸಂಜೀವನಿ ಗುಳಿಗೆಯಂತೆ ಇವೆ. ಮತ್ತೊಮ್ಮೆ ವಾಕ್ಯವನ್ನು ಓದ್ತೇನೆ ನೋಡಿ. ಬ್ರಹ್ಮಾವಗತಿರ್ಹಿ ಪುರುಷಾರ್ಥ ನಿಶೇಷ ಸಂಸಾರ ಬೀಜ ಅವಿದ್ಯಾದಿ ಅನರ್ಥ ನಿಬರ್ಹಣಾತ್. ತುಂಬ ಚೆನ್ನಾಗಿದೆ. ಬ್ರಹ್ಮಾವಗತಿರ್ಹಿ ಪುರುಷಾರ್ಥ. ಪುರುಷಾರ್ಥ ಎಂದರೇನು? ಮೋಕ್ಷ.
ಧರ್ಮ, ಅರ್ಥ, ಕಾಮ, ಮೋಕ್ಷಗಳಿಗೆ ಚತುರ್ವಿಧ ಪುರುಷಾರ್ಥಗಳು ಅಂತ ಹೆಸರು. ಅದರಲ್ಲಿ ಧರ್ಮ, ಅರ್ಥ, ಕಾಮಗಳಿಗೆ ತ್ರಿವರ್ಗ ಅಂತ ಹೆಸರು. ಮೋಕ್ಷಕ್ಕೆ ಪುರುಷಾರ್ಥ, ಪರಮ ಪುರುಷಾರ್ಥ ಅಂತ ಹೆಸರು. ಪುರುಷಾರ್ಥ ಅಂದ್ರೇನು? ಮೋಕ್ಷ. ಮೋಕ್ಷ ಅಂದರೇನು? ಬಿಡುಗಡೆ. ಏನು ಹಾಗಂದರೆ ಬ್ರಹ್ಮಾವಗತಿರ್ಹಿ ಪುರುಷಾರ್ಥ. ಬ್ರಹ್ಮಾವಗತಿ ಅಹಂ ಬ್ರಹ್ಮೈವಾಸ್ಮಿ ಬ್ರಹ್ಮೈವಾಹಮಸ್ಮಿ ಎನ್ನುವ ಅನುಭವ ಪರ್ಯಂತವಾದ ತಿಳಿವಳಿಕೆಗೆ ಮೋಕ್ಷ ಎಂದು ಹೆಸರು. ಇಲ್ಲಿ ಸ್ವಾರಸ್ಯ ನೋಡಿ, ಬ್ರಹ್ಮಾವಗತಿಯಿಂದ ಮೋಕ್ಷ ಅಂತ ಹೇಳ್ತಾ ಇಲ್ಲ ಶಂಕರಾಚಾರ್ಯರು. ಬ್ರಹ್ಮಾವಗತಿರ್ಹಿ ಪುರುಷಾರ್ಥ, ಬ್ರಹ್ಮಜ್ಞಾನವೇ ಮೋಕ್ಷ, ಬ್ರಹ್ಮಾವಗತಿಯೇ ಮೋಕ್ಷ, ಬ್ರಹ್ಮಾನುಭವವೇ ಮೋಕ್ಷ. ಈ ಬ್ರಹ್ಮಾನುಭವದಲ್ಲಿ ಸಂಶಯ ಜ್ಞಾನವಿರಬಾರದು, ಜ್ಞಾನಾಭಾವವೂ ಇರಬಾರದು, ಮಿಥ್ಯಾಜ್ಞಾನವಂತೂ ಇರಲೇಬಾರದು. ಯಾವ ದೋಷಗಳು ಇಲ್ಲದೆ ಅಪರೋಕ್ಷವಾಗಿ ಅನುಭವದಿಂದ ಅಹಂ ಬ್ರಹ್ಮಾಸ್ಮಿ ಎಂದು ತಿಳಿದುಕೊಳ್ಳುವುದೇ ಪುರುಷಾರ್ಥ ಅಂದರು. ಪುರುಷಾರ್ಥ ಅಂದ್ರೇನು? ಎಲ್ಲ ಪುರುಷರು ಬಯಸುವಂಥ ಫಲ. ಏನು ಪ್ರಯೋಜನ ಇದರಿಂದ? ಒಬ್ಬನು ಬ್ರಹ್ಮಜ್ಞಾನವನ್ನು ಮಾಡಿಕೊಂಡು ಮುಕ್ತನಾದ. ಭಗವಾನ್ ರಮಣ ಮಹರ್ಷಿಗಳು ತಮ್ಮ ತಪಸ್ಸಿನ ಫಲವಾಗಿ ಸಾಧನೆಯಿಂದ ಜೀವನ್ಮುಕ್ತರಾಗಿ ಅವರು ಕೃತಾರ್ಥರಾದ. ಏನು ಪ್ರಯೋಜನ ಅದರಿಂದ? ಮೋಕ್ಷವನ್ನು ಹೊಂದಿದರೆ, ಬ್ರಹ್ಮಜ್ಞಾನವನ್ನು ಪಡೆದುಕೊಂಡರೆ ಅದರಿಂದ ಕೋಟಿಗಟ್ಟಲೆ ದುಡ್ಡು ಸಿಕ್ಕತ್ತಾ? ಇಲ್ಲ. ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗ್ಬೋದಾ? ಇಲ್ಲ. ಒಂದು ನೂರ ಎಪ್ಪತ್ತು ವರ್ಷ ಬದುಕ್ತಾನ? ಇಲ್ಲ. ಆರೋಗ್ಯವಂತನಾಗಿರ್ತಾನೆ? ಏನೂ ಇಲ್ಲ. ಕೀರ್ತಿವಂತನಾಗುತ್ತಾನೆ? ಏನೂ ಇಲ್ಲ. ಹಾಗಾದರೆ ಇಂಥ ಬ್ರಹ್ಮಾವಗತಿಯಿಂದ ಏನು ಪ್ರಯೋಜನ ಅಂದರೆ ನಿಶೇಷ ಸಂಸಾರ ಬೀಜ ಅವಿದ್ಯಾದಿ ಅನರ್ಥ ನಿಬರ್ಹಣಾತ್. ಎಂಥ ಮಾತಿದು! ಸಂಸಾರಕ್ಕೆ ಕಾರಣವಾಗಿರುವ, ಸಂಸಾರವೆಂದರೇನು? ಪುನಃ ಪುನಃ ಹುಟ್ಟುವುದು, ಬೆಳೆಯುವುದು, ಸಾಯುವುದು, ಹುಟ್ಟುವುದು, ಸಾಯುವುದು. ಮಗು ಹುಟ್ಟಿತು ಅಂತಂದರೆ ಆ ತಂದೆ ತಾಯಿಗಳಿಗೆ ತುಂಬ ಸಂತೋಷ, ಅಜ್ಜ ಅಜ್ಜಿಯರಿಗೆ ತುಂಬ ಸಂತೋಷ, ನಮ್ಮ ಮಗು ಹುಟ್ಟಿತು ಅಂತ ಹೇಳ್ತಾರೆ. ಅಪ್ಪನ ಮನಸ್ಸಿನಲ್ಲೇನಿದೆ, ಈ ಮಗುವನ್ನು ನಾನು ಅಮೇರಿಕಾ ಕಳಿಸಿ ಎಮ್ ಎಸ್ ಪಾಸ್ ಮಾಡಿಸಿ ಒಳ್ಳೆಯ ವಿದ್ಯೆನಂತ ವಿದ್ಯಾವಂತನನ್ನಾಗಿ ಮಾಡಬೇಕು ಅಂತ ಇಷ್ಟಪಡ್ತಾನೆ, ಅಷ್ಟೇ ತಾನೆ. ಅದರಿಂದ ಖ್ಯಾತಿವಂತನಾಗುತ್ತಾನೆ, ಸಂಪಾದನೆ ಮಾಡಿ ಸ್ವಂತ ಮನೆ ಮಾಡಿಕೊಂಡು ಒಂದು ನೂರ ಇಪ್ಪತ್ತು ವರ್ಷ ಬದುಕಿದ ಮೇಲೆ ಸತ್ತೋಗ್ತಾನೆ. ಆದರೆ ಈ ಸಂಸಾರ ಪ್ರಾಪ್ತಿಗೆ ಕಾರಣವಾದದ್ದು ಅಜ್ಞಾನ.
ಸಂಸಾರಕ್ಕೆ ಕಾರಣವಾದದ್ದು ಅವಿದ್ಯ, ಅವಿದ್ಯಾ ಕಾಮ ಕರ್ಮ ಜನ್ಮ. ಇದು ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ಮುಮುಕ್ಷ ಜನಗಳಿಗೆ ಹಾಕಿಕೊಟ್ಟಿರುವಂಥ ಒಂದು ಫಾರ್ಮುಲಾ. ಅವಿದ್ಯೆಯಿಂದಲೇ ಕಾಮ, ಕಾಮದಿಂದಲೇ ಕರ್ಮ, ಕರ್ಮಗಳಿಂದಲೇ ಜನ್ಮಾಂತರ. ಆ ಜನ್ಮಾಂತರದಲ್ಲಿ ಎಲ್ಲ ಸುಖಗಳನ್ನು ಅನುಭವಿಸಿ ಪುನಃ ಮುಟ್ಟಬೇಕು. ಈ ಸಂಸಾರ ಚಕ್ರಕ್ಕೆ ಸಿಕ್ಕಿಕೊಂಡಿರುವುದೇ ಬಂಧನವಾದರೆ, ಈ ಸಂಸಾರ ಚಕ್ರದಿಂದ, ಜನ್ಮ ಮರಣ ಚಕ್ರದಿಂದ ತನ್ನನ್ನು ತಪ್ಪಿಸಿಕೊಂಡು ಬ್ರಹ್ಮಸ್ವರೂಪದಲ್ಲಿ ನೆಲೆಗೊಳ್ಳುವುದೇ ಮೋಕ್ಷ. ಸರಿ, ಈ ಬ್ರಹ್ಮಾವಗತಿಯಾದರೆ, ಬ್ರಹ್ಮಜ್ಞಾನವನ್ನು ಹೊಂದಿದರೆ ಏನು ಪ್ರಯೋಜನ ಅಂದರೆ, ನಿಶೇಷ ಸಂಸಾರ ಬೀಜ, ಸಂಸಾರಕ್ಕೆ ಬೀಜವಾಗಿರುವ ಅವಿದ್ಯೆಯು ಅವಿದ್ಯೆಯೇ ಮುಂತಾಗಿರುವ ಎಲ್ಲವೂ ನಿಶೇಷ ಸಂಪೂರ್ಣವಾಗಿ ಅನರ್ಥ ನಿಬರ್ಹಣಾತ್, ಅನರ್ಥವನ್ನು ನಾಶ ಮಾಡಿ ಬಿಡುತ್ತದೆ. ಬೆಳಕಿನ ಪ್ರಯೋಜನವೇನು? ತುಂಬ ಕತ್ತೆ ಬಳಿ ಕೂತ್ಕೊಂಡಿದ್ದೇವೆ, ಕತ್ತಲೆಯಲ್ಲಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಕತ್ತಲೆಯಲ್ಲಿ ಅಡುಗೆ ಮಾಡೋಕ್ಕಾಗ್ತಾ ಇಲ್ಲ, ಕತ್ತಲೆಯಲ್ಲಿ ಬರೆಯೋಕ್ಕೂ ಆಗ್ತಾ ಇಲ್ಲ, ಕತ್ತಲೆಯಲ್ಲಿ ಓದೋಕ್ಕೂ ಆಗ್ತಾ ಇಲ್ಲ, ಎಲ್ಲಕ್ಕೂ ಅಡ್ಡಿಯಾಗಿದೆ. ಬೆಳಕು ಬಂದ ಕೂಡಲೇ ಕತ್ತಲೆ ಹೋಯಿತು. ಕತ್ತಲೆ ಹೋದ್ರಿಂದ ದುಡ್ಡು ಬಂತ, ಆರೋಗ್ಯ ಬಂತ, ಆಯುಷ್ಯ ಅಭಿವೃದ್ಧಿ ಆಯಿತಾ, ಅಕ್ಕಿ ಡಬ್ಬದಲ್ಲಿ ಅಕ್ಕಿ ನಮ್ಗೆ ಏನೂ ಇಲ್ಲ, ಬೆಳಕು ಹೋಯಿತು. ಅದೇ ರೀತಿಯಲ್ಲಿ ಸಂಸಾರಕ್ಕೆ ಹೇತುವಾಗಿರುವ ಅನರ್ಥ ಪರಂಪರೆಗಳಿಗೆ ಕಾರಣವಾಗಿರುವ ಅವಿದ್ಯಾದಿ ಅವಿದ್ಯಾ ಕಾಮ ಕರ್ಮಗಳೆಂಬ ದೋಷಗಳು, ಅನರ್ಥಗಳು ನಿಶೇಷ ಸಂಪೂರ್ಣ ಹರಡೋದು. ನೀವು ಬ್ರಹ್ಮಜ್ಞಾನಿಗಳಾಗಬೇಡಿ, ದುಃಖವನ್ನು ತೋರಿಸಿ. ಏನೇ ದೇಹೇಂದ್ರಿಯಾದಿಗಳ ವಿಕಾರವಾದರೂ ನನಗಿಲ್ಲ. ನಾಹಂ ದೇಹ ಜನ್ಮ ಮೃತ್ಯು ಕುತೋ ಮೇ, ನಾಹಂ ಪ್ರಾಣ ಕ್ಷುತ್ ಪಿಪಾಸೆ ಕುತೋ ಮೇ, ನಾಹಂ ಚಿತ್ತಂ ಶೋಕಮೋಹೌ ಕುತೋ ಮೇ, ನಾಹಂಕಾರ ಬಂಧಮೋಕ್ಷವು ಕುತೋ ಮೇ ಎನ್ನುವಂಥ ಬ್ರಹ್ಮಾನಂದ ಸ್ವರೂಪದಲ್ಲಿ ನೆಲೆಗೊಳ್ಳುತ್ತಾನೆ. ಯಾತರಿಂದ? ಬ್ರಹ್ಮಾವಗತಿಯಿಂದ ಅಲ್ಲ, ಬ್ರಹ್ಮಾವಗತಿಯಿಂದ ಪರಮಪುರುಷಾರ್ಥವಲ್ಲ, ಬ್ರಹ್ಮಾವಗತಿಯೇ ಪರಮಪುರುಷಾರ್ಥ ಎನ್ನುವ ದಿವ್ಯಮಂಗಳ ಸಂದೇಶವನ್ನು ಭಗವತ್ಪಾದ ಶಂಕರರು ತಿಳಿಸಿದ್ದಾರೆ. ಇದನ್ನು ಅನುಸಂಧಾನ ಮಾಡುತ್ತಾ ನಾವೆಲ್ಲರೂ ಧನ್ಯರಾಗೋಣ ಎಂದು ತಿಳಿಸುತ್ತಾ ಈ ಪ್ರವಚನ ಪುಷ್ಪವನ್ನು ಭಗವತ್ಪಾದ ಶಂಕರರ ಪರಮ ಪಾವನ ಪವಿತ್ರಂಗ ಪವಿತ್ರವಾದ ಪಾದ ಪದ್ಮಗಳಿಗೆ ಸಮರ್ಪಣೆ ಮಾಡುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ.
ಓಂ ಶಾಂತಿ ಶಾಂತಿ ಶಾಂತಿ.